ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಮುಖಾಮುಖಿ ಆಗ್ಬಿಟ್ರ? ಹೋಟೆಲಿಗೆ ಬಂದಾಯಿತು. ಅಲ್ಲಿ ಅವರ ಮುಖಾಮುಖಿ ಆಯಿತಾ, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರಿಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಹೋಟೆಲ್ ಕಡೆ ಹೋಗ್ತಿದ್ದಾರೆ. ಈ ಕಡೆ ಮಾವ ಇಬ್ಬರು ಕೂಡ ಜೊತೆಲಿ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ನಾವೊಂದು ದೇವಸ್ಥಾನ, ನಾವೊಂದು ದೇವಸ್ಥಾನ ಹೋಗ್ತೀವಿ, ಎರಡು ಕಡೆ ಕೂಡ ಅಟೆಂಡ್ ಮಾಡೋಕೆ ಹಂಗೆ ಮಾಡಿದಾಗ ಆಗತ್ತೆ ಅಂತ ಕುಸುಮ ಮತ್ತು ಭಾಗ್ಯ ಪ್ಲಾನ್ ಮಾಡ್ಕೋತಾರೆ. Because ಇಬ್ರಿಗೂ ಕೂಡ ಗೊತ್ತಿಲ್ಲ ನಾವಿಬ್ಬರು ದೇವಸ್ಥಾನಕ್ಕೆ ಹೋಗ್ತಿಲ್ಲ, ಇಲ್ಲಿ ಹೋಟೆಲ್ಗೆ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂತ. ಆದರೆ ಅವರಿಬ್ಬರು ಕೂಡ ಮನೇನ ನೋಡ್ಕೋಬೇಕು ಅನ್ನೋ ಜವಾಬ್ದಾರಿನ ತಗೊಂಡು ಒಬ್ರಿಗೊಬ್ರು ಗೊತ್ತಿಲ್ಲದೆ ಇರುವ ಹಾಗೆ ಸುಳ್ಳು ಹೇಳಿ ಈ ಕಡೆ ಒಬ್ಬರು ದೇವಸ್ಥಾನಕ್ಕೆ ಹೋಗ್ತಾರೆ ಅಂತ ಅಂದ್ಕೊಂಡು ಹೋಟೆಲ್ ಕಡೆ ಹೋಗೋದಕ್ಕೆ ಮೊಗದಾಗ್ತಿದ್ದಾರೆ. ಆದರೆ ನಡುವೆ ಭಾಗ್ಯ ರಿಸಲ್ಟ್ಸ್ ಅನೌನ್ಸ್ ಆಗುತ್ತೆ. ಭಾಗ್ಯ ರಿಸಲ್ಟ್ಸ್ನ ನೋಡಬೇಕು ಅಂತ ತುಂಬಾ ಕಾತರ ಪಡ್ತಿದ್ದಾರೆ ತಾಂಡವ್ ಸೂರ್ಯವಂಶಿ ಅವರಂತೂ. ಓ ಮೈ ಗಾಡ್, ಈ ಕಡೆ ತಾಂಡವ್ಗಾಗೋ ಬಿಗ್ ಶಾಕ್ ಅಷ್ಟಿಷ್ಟಲ್ಲ. Because Tandav ಅನ್ಕೋತಾರೆ ಭಾಗ್ಯ ಯಾವುದೇ ಕಾರಣಕ್ಕೂ ಪಾಸ್ ಆಗೋದಿಲ್ಲ, ಏನು ನಮ್ಮಮ್ಮ ಕುಸುಮಾಂಬೆ ಮೆರೀತಾ ಇದ್ರು, ಮರ್ಯಾದೆ ಹರಾಜಾಗತ್ತೆ, because ಭಾಗ್ಯ ಒಂದು ಸಬ್ಜೆಕ್ಟ್ ಕೂಡ ಪಾಸ್ ಆಗಲ್ಲ ಅಂತ. ಆದರೆ ಇಲ್ಲಿ ಕುಸುಮ ಅವರು ತನ್ನ ಸೊಸೆ ತನ್ನ ಮರ್ಯಾದೆ ಉಳಿಸ್ತಾಳೆ, ತಾನು ಏನು ಅಂತ ಗೊತ್ತಾಗತ್ತೆ, ತನ್ನ ಡಿಸಿಷನ್ ತಪ್ಪಿಲ್ಲ ಅಂತ ಅರ್ಥ ಆಗತ್ತೆ, ಅದನ್ನು ತೋರಿಸೋ ಸಮಯ ಬಂದಿದೆ ಅಂತ ವೇಟ್ ಮಾಡ್ತಿದ್ದಾರೆ. ಈ ಕಡೆ ತಾಂಡವ್ ಮಗಳ ರಿಸಲ್ಟ್ ನೋಡೋಕ್ಕೂ ಮುನ್ನ ಭಾಗ್ಯ ರಿಸಲ್ಟ್ಸ್ನ ನೋಡ್ತಾರೆ. ರಿಸಲ್ಟ್ಸ್ ನೋಡಿದ್ದೆ ತಡ ತಬ್ಬಿ ಬಾಗ್ಬಿಡ್ತಾರೆ. Because ಭಾಗ್ಯ 66% ತಗೊಂಡು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಅಂತೂ ಫುಲ್ ಖುಷಿ ಪಡ್ತಿದ್ರೆ, ಈ ಕಡೆ ಭಾಗ್ಯಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ಕುಸುಮಾಂಬೆ ಅವರಂತೂ ಮೆರೆಯೋ ಕತೆ ಅಂತೂ ಮಗನ ಮುಂದೆ ಅಷ್ಟಿಷ್ಟಲ್ಲ. ಈ ಕಡೆ ತಾಂಡವಂತೂ ಉರ್ದು ಹೋಗ್ತಿದ್ದಾರೆ. ನಂತರ ಸ್ವೀಟ್ನ ಕೊಡಬೇಕು ಅಂತ ತಿನ್ನ ನಿನ್ನ ಗಂಡಂಗೆ ಕೊಡು, ಯಾಕಂದರೆ ಅವ್ನು ನಿನ್ನ ಕಾಲು ಹಿಡಿದ ಇದ್ದಿದ್ರೆ ಇಷ್ಟೆಲ್ಲ ಮಾಡ್ತಿರ್ಲಿಲ್ಲ. ನಾವು ಒಂದು ಸಾಧನೆ ಮಾಡಬೇಕು ಅಂದರೆ ನಮ್ಮ ಮುಂದೆ ತೆಗ್ಲೋರು ಇಲ್ಲೇ ಬೇಕಾಗತ್ತೆ ಅಂತ ಕುಸುಮವ್ರು ಹೇಳಿದ ತಕ್ಷಣ ಸ್ವೀಟ್ ಕೊಡೋಕೆ ಹೋಗ್ತಾಳೆ ಭಾಗ್ಯ. ತೊಗೊಂಬಿಡೋಣ, ಇಲ್ಲ ಅಂದರೆ ಉರ್ಕೋತಿದ್ದೀನಿ ಅಂತ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ತೊಗೊಳೋಕೆ ರೆಡಿ ಆದರೆ ಭಾಗ್ಯನೇ ಕೊಡೋಕೆ ರೆಡಿ ಇಲ್ಲ. ಜೊತೆಗೆ ಈ ಸ್ವೀಟ್ ನಿಮ್ಗೆಲ್ಲ ಸೇರಬೇಕಾಗಿರೋದು, ನೀವು ನನ್ನನ್ನು ಆಡ್ಕೋತಾ ಇದ್ರಿ, ನಿಜ ಹೇಳಬೇಕು ಅಂದರೆ ನಿಮಗೂ ಧನ್ಯವಾದ ತಿಳಿಸ್ಲೇಬೇಕು. ನಾನು ಇವತ್ತು ಇಷ್ಟು ಮಾರ್ಕ್ಸ್ ತೆಗ್ದು ಪಾಸ್ ಆಗಿದ್ದೀನಿ, ಶಾಲೆಗೆ ಹೋಗಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನೀವೇನೆ. ನೀವು ಅಷ್ಟೆಲ್ಲ ಆಡ್ಕೊಂಡಿದ್ರಿಂದಾನೇ ಇಷ್ಟೆಲ್ಲ ಆಗಿದ್ದು, ಆದರೆ ನನ್ನ ಜೊತೆ ಇರೋರಿಗೆ ಸಲ್ಲಬೇಕು ಈ ಸ್ವೀಟ್ ಮೊದಲು ಅಂತ ಹೇಳಿ ತನ್ನ ಅತ್ತೆ ಮಾವಂಗೆ ಕೊಟ್ಟು ಸಂಭ್ರಮಿಸ್ತಾಳೆ, ಮಗಂಗೆ ಕೊಡ್ತಾಳೆ. ನಂತರ ತನ್ವಿ ರಿಸಲ್ಟ್ಸ್ ಏನಾಯಿತು ಅಂತಿದ್ದಾಗೆ ಈ ಕಡೆ ತನ್ವಿ ರಿಸಲ್ಟ್ಸ್ ನೋಡೋಕೆ ಹೋಗ್ತಿದ್ದಾರೆ. ಈ ಕಡೆ ತಾಂಡವ್ ಕೂಡ ಹೋಗ್ತಿದ್ದಾಗೆ ಆ ಕಡೆ ತನ್ವಿ ಫೋನಲ್ಲಿ ಈ ರೀತಿ ಆಯ್ತಾ, ಈ ರೀತಿ ಆಗೋಕ್ಕೆ ಸಾಧ್ಯವೇ ಇಲ್ಲ ಅಂತ ಅಂತ ಹೇಳ್ತಿದ ತಕ್ಷಣ ಈ ಕಡೆ ತಾಂಡವ್ ಮುಗೀತು ಕತೆ, ನನ್ನನ್ನು ಮೆರೆದು ಆಡಿಕೊಂಡು ಅಪ್ಪಂಗೆ ಬೆಲೆ ಕೊಡದೆ ಬಂದೆ ಅಲ್ವಾ, ಇವಾಗ ನೋಡು ತನ್ವಿ ಏನು ಅಂತ ನಾನು ತೋರಿಸ್ತೀನಿ ಅಂತ ಅನ್ಕೋತಿದ್ದಾರೆ. Because Tanvi ಇಲ್ಲಿ ಪಾಸ್ ಆಗೋಕೆ ಹೇಗೆ ಸಾಧ್ಯ, ಈ ಭಾಗ್ಯ ಇಂದ ಭಾಗ್ಯ ಶಾಲೆಗೆ ಹೋಗಬೇಕು ಅಂತ ನನ್ನ ಮಗಳ ಭವಿಷ್ಯ ಕೂಡ ಹಾಳಾಗೋಯ್ತು. ಈ ಅಪ್ಪನ ಮರ್ಯಾದೆ ಉಳಿಸೋಕೆ ಅಟ್ಲೀಸ್ಟ್ ಡಿಸ್ಟಿಂಕ್ಷನ್ ತೊಗೊಳಕ್ಕೆ ಆಗ್ತಿರ್ಲಿಲ್ವಾ, ನಾನು ರ್ಯಾಂಕ್ ತೊಗೊಂಡು ಪಾಸ್ ಆಗಿದೆ, ಪರವಾಗಿಲ್ಲ. ಅಟ್ಲೀಸ್ಟ್ ಇಷ್ಟು ವರ್ಷ ಅಪ್ಪನ ಜೊತೆ ಇದ್ದಾಗ ಅಟ್ಲೀಸ್ಟ್ ಜಸ್ಟ್ ಪಾಸ್ ಆದರೂ ಆಗ್ತಿಲ್ಲ. ಈ ಕಡೆ ಅಮ್ಮನ ಜೊತೆ ಸೇರಿಕೊಂಡು ಅಮ್ಮ ಅವತ್ತು ಹಾಲ್ ಟಿಕೆಟ್ ಕತೆಯಿಂದ ಟೆನ್ಷನ್ ಮಾಡಿಕೊಂಡು ಈಗ ಜಸ್ಟ್ ಪಾಸ್ ಕೂಡ ಆಗದೆ ಫೇಲ್ ಹಾಕೊಂಡು ಕೂತಿರ್ತಾಳೆ ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ಈ ಕಡೆ ತನ್ವಿ ಹೇಳೋಕೆ ಟ್ರೈ ಮಾಡ್ತಾ ಇದ್ರು. ಈ ಕಡೆ ಮಗಳೇ ನಾನು ನಿನ್ನ ನಂಬ್ತೀನಿ, ನೀನು ತುಂಬ ಚೆನ್ನಾಗಿ ಓದಿದ್ದೆ ಅಂತ ನನಗೆ ಗೊತ್ತು ಅಂತ ಭಾಗ್ಯ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಏನಾಯಿತು ಹೇಳು ತನ್ವಿ ಅಂತ ಹೇಳ್ತಿದ್ರೆ ತನ್ವಿ ಮಾತಾಡೋಕೆ ತಾಂಡವ್ ಅವಕಾಶನೇ ಕೊಡ್ತಿಲ್ಲ. ಫೀಲ್ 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 ಅಂತ ಹೇಳ್ತಿದ್ದಾರೆ. ಸರಿ, ನಾ ಮಾತಾಡೋಕೆ ಅವಕಾಶ ಕೊಡಲ್ಲ ಅಲ್ವಾ, ಹಾಲ್ ಟಿಕೆಟ್ ನಂಬರ್ ಕೊಡ್ತೀನಿ ನೋಡ್ಕೊಳ್ಳಿ ಅಂದ ತಕ್ಷಣ ಹಾಲ್ ಟಿಕೆಟ್ ನಂಬರ್ ತೊಗೊಂಡು ಟೈಪ್ ಮಾಡಿದ್ದೆ ತಡ ರಿಸಲ್ಟ್ಸ್ ಅನೌನ್ಸ್ ಆಗತ್ತೆ. ತಾಂಡವ್ ನೋಡಿದೆ ಬೆಕ್ ಶಾಕ್ ಆಗ್ತಿದ್ದಾರೆ. Because 96% ತೆಗ್ದಿದ್ಯಾ ತನ್ವಿ, ಇದು ನಿಜವಾಗ್ಲೂ ನಿಂದೆ ಮಾರ್ಕ್ಸ ಅಂತ. ಈ ಕಡೆ ಅಜ್ಜಿ ತಾತ ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸ್ತಿದ್ದಾರೆ. ಅಮ್ಮ ಅಂತೂ ಖುಷಿ ಪಟ್ಟು ಡ್ಯಾನ್ಸ್ ಮಾಡ್ತಿದ್ದಾರೆ. ಅಮ್ಮನ ಅಮ್ಕೊಂಡು ಅಮ್ಮ ಇದಕ್ಕೆಲ್ಲ ಕಾರಣ ನೀನೇನೆ ಅಂತ ಖುಷಿ ಪಡ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಅಂತೂ ನೋಡ್ತೀಯ ತಾಂಡವ್ ಏನು ಹೇಳ್ತಿದ್ದೆ, ಏನಾದರೂ ಅವಳು ಫೀಲ್ ಆಗಿದ್ರೆ ಅದಕ್ಕೆಲ್ಲ ಕಾರಣ ಭಾಗ್ಯ ಅಂತಿದೆ ಅಲ್ವಾ. ಆದರೆ ಇವತ್ತು 96% ತಗೊಂಡು ಪಾಸ್ ಆಗಿದ್ದಾಳೆ, ಜಸ್ಟ್ ಪಾಸ್ ಆಗ್ತಿದ್ದ ಹುಡುಗಿ. ಈಗೇನು ಹೇಳ್ತೀಯ, ಇದು ಕೂಡ ಭಾಗ್ಯಗೆ ಸೇರ್ಬೇಕಲ್ವಾ ಅಂತ ತಾಂಡವ್ ಉರ್ತು ಹೋಗ್ತಾನೆ. ಜೊತೆಗೆ ಏನಕ್ಕ ನೀನು ಪಾಸ್ ಆಗೋದೇ ಕಷ್ಟ ಆಯಿತು, ಇಷ್ಟು 96% ಹೇಗೆ ತಗೊಂಡೆ ಅಂತ ಗುಂಡಣ್ಣ ಕೇಳ್ತಿದ್ರೆ ಹೇಗೆ ಅಂದ್ರೆ ಆಗೆಲ್ಲ ಓದ್ತಾ ಇರಲಿಲ್ಲ, ಆದರೆ ಇವಾಗ ಓದ್ಬಿಟ್ಟು ಚೆನ್ನಾಗಿ ಬರ್ದು ಎಕ್ಸಾಮ್ ಪಾಸ್ ಆಗಿದ್ದೀನಿ ಅಂತ ತನ್ವಿ ಹೇಳ್ತಾಳೆ. ನಂತರ ಈ ಕಡೆ ದೀಪಾರ್ಚನ ಅಂತ ಎಲ್ಲರೂ ಕೂಡ ಹೋಗ್ತಾರೆ. ಈ ಕಡೆ ತಾಂಡವಂತೂ ಸಾಧನೆ ಅನ್ಕೊಂಡು ನಿಮ್ಮ ಮಗಳು ಸಂಸಾರ ಮುರ್ಕೊಂಡಾಗಿದೆ, ಇನ್ನೇನಿದ್ರು ನಿಮಗೆ ಬಿಟ್ಟಿದ್ದು ನಿಮ್ಮ ಕೈಲಿದೆ ಅಂತ ಹೇಳಿ ಹೊರಟೆ ಬಿಡ್ತಾನೆ. ಈ ಕಡೆ ದೇವ್ರ ಮುಂದೆ ಎಲ್ಲರೂ ಕೂಡ ಪೂಜೆ ಮಾಡ್ತಿದ್ರೆ ಈ ಕಡೆ ತಾಂಡವಂತೂ ಕೆಂಡಾಮಂಡಲ ಆಗಿದ್ದಾನೆ. ಈ ಕಡೆ ಸುನಂದವ್ರಿಗೆ ಅರ್ಥ ಆಗ್ತದೆ, ಏನಪ್ಪ ಇದು ಇಷ್ಟು ಉರ್ತು ಹೋಗ್ತಿದ್ದಾನೆ, ಖಂಡಿತ ಏನು ಮಾಡ್ಬೋದು ಇವನು ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯಗೆ ಬುದ್ಧಿ ಹೇಳೋಕೆ ಟ್ರೈ ಮಾಡ್ತಾರೆ ಅತ್ತೆ ಮಾವ ಇಲ್ಲದೆ ಇದ್ದಾಗ. ನೋಡಮ್ಮ ಸಾಧನೆ ಅಂತ ಅನ್ಕೊಂಡು ಮೆರಿತಾ ಸಂಸಾರನ ಬಿಡ್ಬೆ, ಆ ಸಾಧನೆನ ಬೀಕೊಂಡು ಅಂತ ಹೇಳಿದಕ್ಕೆ ಇದಕ್ಕೆಲ್ಲ ಕಾರಣ ನಮ್ಮತ್ತೆ, ನಮ್ಮತ್ತೆ ಹೇಳ್ದಾಗೆ ಕೇಳ್ತೀನಿ ಅಂದರೆ ನಿಮ್ಮತ್ತೆ ಮಾತನ್ನ ಕೇಳಬೇಡ ಅಂತಾನೆ ಹೇಳ್ತಿರೋದು ಅಂತ ಸುನಂದವ್ರು ಹೇಳಿದಕ್ಕೆ ಇವತ್ತು ಏನಾಗಿದೆಯೋ ಅದಕ್ಕೆ ನಮ್ಮತ್ತೆನೇ ಕಾರಣ, ಅವ್ರ ಮಾತನ್ನ ನಾನು ಕೇಳಿ ಕೇಳ್ತೀನಿ, ಅವ್ರು ಹೇಳ್ದಾಗೆ ನಡೀತೀನಿ ಅಂತ ಹೇಳ್ತಾರೆ. ನಂತರ ಪೂಜಾಗೆ ಕಾಲ್ ಮಾಡಿ ಒಂದು ವಿಷಯನ ಹೇಳ್ತಿದ್ದಾಗೆ ಪೂಜಾಗೆ ಖುಷಿ ಆಗುತ್ತೆ. ಆಲ್ರೆಡಿ ಅವಳು ತುಂಬಾನೇ ಅಪ್ಸೆಟ್ ಆಗಿದ್ಲು, because ಶ್ರೇಷ್ಠ ದುಡ್ಡನ್ನ ಕದ್ದು ಅಕ್ಕನ ಹತ್ರ ದುಡ್ಡಿಸ್ಕೋತಿದ್ದಾಳೆ, ನಾ ಅಕ್ಕನ ದುಡ್ಡೇ ಅದು ಅನ್ನೋ ವಿಷಯ ಗೊತ್ತಾಗಿತ್ತು. ಕೇಳಿದ್ರೆ ನಿನ್ನ ಬಂಡವಾಳ ಕೂಡ ಬಿಚ್ಚಿಡ್ಬೇಕಾಗುತ್ತೆ, ನನಗಿಂತ ಡೇಂಜರ್ ನಿನಗೇನೆ ಜಾಸ್ತಿ, ನಿನ್ನ ಬಂಡವಾಳ ಬಯಲಾಗುತ್ತೆ, ಅಕ್ಕ ಕಷ್ಟಪಟ್ಟಿರು ಮದುವೆಗಿಟ್ಟಿದ್ದು ದುಡ್ಡನ್ನು ಮದುವೆ ದಿನನೇ ಕದ್ದೆ ಅಂದರೆ ನಿನ್ನ ಬಿಡ್ತಾರೆ, ಗಾಜಿನ ಮೇಲೆ ನಿಂತ್ಕೊಂಡು ಇನ್ನೊಬ್ರಿಗೆ ಕಲ್ಲೆಸೆಯೋಕೆ ಹೋಗಬಾರ್ದು, ಜೊತೆಗೆ ನೀನು ನಿನ್ನ ಅಕ್ಕ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಶ್ರೇಷ್ಠ, ಏನು ಅನ್ಕೊಂಡಿದ್ಯಾ, ಇನ್ನು ನೋಡ್ತಾ ಇರು ನಿಮ್ಮಿಬ್ರು ಲೈಫ್ನ ಹೇಗೆ ಸ್ಪಾಯ್ಲ್ ಮಾಡ್ತೀನಿ ಅಂತ ಶ್ರೇಷ್ಠ ಚಾಲೆಂಜ್ ಮಾಡಿದರೆ ಈ ಕಡೆ ತಾಂಡವಂತೂ ಉರ್ಕೋತಾ ಇದ್ದಾರೆ. ಏನಪ್ಪ ಭಾಗ್ಯ ಪಾಸೇ ಆಗಲ್ಲ, ಅಮ್ಮನ್ನ ಕಾಲೆಳ್ದು ಮಾತಾಡೋಣ ಅಂತ ಅನ್ಕೊಂಡಿದ್ರೆ 66% ತಗೊಂಡು ಫಸ್ಟ್ ಕ್ಲಾಸಲ್ಲಿ ಪಾಸ್ ಅಲ್ಲ, ಓ ಮೈ ಗಾಡ್, ಇಷ್ಟು ಸಾಧನೆ ಮಾಡ್ದಾಳೆ, ಬೀಗ್ತಿದ್ದಾಳೆ, ಯಾವುದೇ ಕಾರಣಕ್ಕೂ ಮೆರೆಯೋದಕ್ಕೆ ಬಿಡಬಾರ್ದು, ಬಿಡೋ ಮಾತೇ ಇಲ್ಲ. ಮೊದಲು ಆ ಒಂದು ಇನ್ವಿಟೇಷನ್ ಕಾರ್ಡ್ ಕತೆ ನೋಡಬೇಕು, ಏನಪ್ಪ ಆ ಇನ್ವಿಟೇಷನ್ ಕಾರ್ಡ್ ಕತೆ ಏನಾಗ್ತದೆ, ಅದು ಅಮ್ಮನ ರೂಮಲ್ಲಿ ಸೀರ್ಕೊಂಡಿದೆ, ಹೇಗೆ ಎತ್ಕೊಳ್ಳಿ ಅದನ್ನು ಅಂತಾನೆ ಅರ್ಥ ಆಗ್ತಿಲ್ವಲ್ಲ ಅಂತ ಟೆನ್ಷನ್ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ಕುಸುಮ ಅವರು ಮತ್ತು ಭಾಗ್ಯ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಸುಳ್ಳು ಹೇಳಿ ಇಬ್ಬರು ಕೂಡ ಒಂದೊಂದು ಆಟೋದಲ್ಲಿ ಆ ಹೋಟೆಲ್ಗೆ ಬರ್ತಾರೆ. ನಿಜ ಹೇಳಬೇಕು ಅಂದರೆ ಎರಡು ಹೋಟೆಲ್ ಕೂಡ ಎದುರು ಎದುರೇ ಇದೆ. ಇಲ್ಲಿ ಕುಸುಮರು ಒಂದು ಆಟೋದಲ್ಲಿ ಇಳಿತಾರೆ, ಭಾಗ್ಯ ಒಂದು ಆಟೋದಲ್ಲಿ ಇಳಿತಾರೆ. ಇಬ್ಬರು ಕೂಡ ಇಳಿತಾರೆ, ಬಟ್ ಮುಖಾಮುಖಿ ಆಗುತ್ತಾ? ಖಂಡಿತ ಇಲ್ಲ. ನಾನು ನೋಡಬೇಕು, ಬಟ್ ನೋಡೋಕ್ಕೂ ಮುನ್ನ ಆ ಕಡೆ ಬೆನ್ನು ತಿರುಗಿಸ್ಕೊಂಡು ಇಬ್ಬರು ಕೂಡ ಹೋಗ್ಬಿಡ್ತಾರೆ. ಇಬ್ಬರ ಮುಖಾಮುಖಿ ಆಗೋದಿಲ್ಲ. ನಂತರ ನನ್ನ ಮಗಳು ಭಾಗ್ಯಗೆ ಹೊರೆ ಆಗಬಾರ್ದು, ಶ್ರೇಷ್ಠ ಸಾಲನ ಮೊದಲು ತೀರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಕುಸುಮ ಅವರು ತಮ್ಮ ಫಸ್ಟ್ ಡೇ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಇಬ್ಬರು ಕೂಡ ದುಡಿಮೆ ಮಾಡಿ ತಮ್ಮ ಕುಟುಂಬನ ಸಾಕಬೇಕು ಅಂತ ಮುಂದಾಗ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೆ, ತಡ ಆಯಿತು ಅಂತ ಅಂದ್ಕೊಂಡು ರೆಸ್ಟೋರೆಂಟ್ಗೆ ಹೋಗ್ತಿದ್ದಾಳೆ. ಜೊತೆಗೆ ಅಲ್ಲಿ ಬಾಸ್ ಕ್ಯಾಬಿನ್ಗೆ ಎಂಟ್ರಿ ಕೊಡ್ತಿದ್ದಾಳೆ ಭಾಗ್ಯ. ಹಾಗಿದ್ರೆ ಬಾಸ್ ಯಾರಪ್ಪ ಆಗಿದ್ದಾರೆ? ಅವರು ಕೂಡ ಸ್ಪೆಷಲ್ ವ್ಯಕ್ತಿ ಯಾರಾದರೂ ಎಂಟ್ರಿ ಆಗ್ತಿದ್ದಾರೆ? ಫೈನಲಿ ಇಲ್ಲಿ ಭಾಗ್ಯ ಕತೆ ಏನಾಗ್ಬೋದು? ರೆಸ್ಟೋರೆಂಟಲ್ಲಿ ಆ ಕಡೆ ಕುಸುಮ ಅವರಂತೂ ತುಂಬ ಈಸಿಯಾಗಿ ತೂಗಿಸ್ಕೊಂಡು ಹೋಗ್ತಾರೆ. ಬಟ್ ಕ್ಲೀನ್ ಮತ್ತು ಎಲ್ರಿಗೂ ಕೂಡ ಡಾಮಿನೇಟ್ ಮಾಡೋದು ಸ್ವಲ್ಪ ಜಾಸ್ತಿ ಇದೆ. ಆದರೆ ಅಡುಗೆ ಅಂತೂ ಅಚ್ಚುಕಟ್ಟಾಗಿ ಮಾಡ್ತಾರೆ. ಈ ಕಡೆ ಭಾಗ್ಯ ಕೈ ರುಚಿ ಕೂಡ ತುಂಬಾ ಇಷ್ಟ ಆಗುತ್ತೆ. ಜೊತೆಗೆ ಸ್ಪೆಷಲ್ ಆಗಿ ಬೇರೆ ಬೇರೆ ಡಿಶಸ್ನ ಮಾಡಬೇಕಾಗಿದೆ. ಅಲ್ಲಿ ಹಿತ ಕೂಡ ಇದ್ದಾರೆ. ಹೇಗೆ ಇಲ್ಲಿ ಸೋಲ್ವ್ ಮಾಡ್ಕೋತಾರೆ, ಹೇಗೆ ಇದನ್ನೆಲ್ಲ ಕೂಡ ಮ್ಯಾನೇಜ್ ಮಾಡ್ತಾರೆ? ನಿಜ ಹೇಳಬೇಕು ಅಂದರೆ ಅಲ್ಲಿ ಭಾಗ್ಯಗೆ ಕುಕ್ಕಿಂಗ್ ಕೆಲಸ ಸಿಗ್ತಿದ್ಯಾ ಅಥವಾ ಮ್ಯಾನೇಜ್ಮೆಂಟ್, ಹೋಟೆಲ್ ಮ್ಯಾನೇಜ್ಮೆಂಟ್ನ ನೋಡ್ಕೊಳ್ಳೋ ಜವಾಬ್ದಾರಿ ಸಿಗತ್ತಾ? ಯಾವ ರೀತಿಯ ಒಂದು ಜವಾಬ್ದಾರಿ ಸಿಗುತ್ತೆ? ಭಾಗ್ಯ ಅನ್ಕೊಂಡಿದ್ದಾರೆ ನನಗೆ ಕುಕ್ಕಿಂಗ್ ಕೆಲಸ ಸಿಗುತ್ತೆ, ಮಾಡಿಬಿಡೋಣ ಅಂತ. ಈ ಕಡೆ ಇಂಗ್ಲೀಷ್ ನಾಲೆಜ್ ಕೂಡ ಇಲ್ಲ ಭಾಗ್ಯಗೆ. ಆದರೆ ಇಂಗ್ಲೀಷಲ್ಲಿ ಹ್ಯಾಂಡಲ್ ಮಾಡಬೇಕಾಗಿದೆ, ಹೋಟೆಲ್ ಮ್ಯಾನೇಜ್ಮೆಂಟ್ ನೋಡ್ಕೋಬೇಕಾಗಿದೆ. ಅವರು ತಪ್ಪು ತಿಳ್ಕೊಂಡಿದ್ದಾರೆ. ಇಲ್ಲಿ ಭಾಗ್ಯ ಒಂದು ಪ್ರೊಫೈಲ್ MBA ಮಾಡ್ಕೊಂಡಿದ್ದಾರೆ, ಜೊತೆಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತ. ಬಟ್ ಅದು ಯಾವುದೇ ರೀತಿಯ ಒಂದು ಪ್ರೊಫೈಲ್ ಭಾಗ್ಯದಾಗಿಲ್ಲ, ಯಾವುದೇ ರೀತಿಯ ಕ್ವಾಲಿಫಿಕೇಷನ್ ಕೂಡ ಇಲ್ಲ. ಹಾಗಿದ್ರೆ ಭಾಗ್ಯ ಹೇಗಪ್ಪ ಒಂದು ದೊಡ್ಡ 5 ಸ್ಟಾರ್ ಹೋಟೆಲ್ನ ರನ್ ಮಾಡ್ತಾರೆ, ಲೀಡ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಏನಾಗತ್ತೆ ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.